Ladies and gentleman, ದೇಶದಲ್ಲೇ ಕರ್ನಾಟಕ ಸೇರಿದಂತೆ ಕಾಂಗ್ರೆಸ್ ಆಡಳಿತ ಇರೋದು ಮೂರು ರಾಜ್ಯಗಳಲ್ಲಿ ಮಾತ್ರ. ಒಂದು ತೆಲಂಗಾಣ, ಮತ್ತೊಂದು ಹಿಮಾಚಲ್ ಪ್ರದೇಶ್. ಈ ಎರಡೂ ರಾಜ್ಯಗಳಲ್ಲಿ ಬದಲಾವಣೆ ಗಾಳಿ ಬೀಸತೊಡಗಿದೆಯಾ? ಕರ್ನಾಟಕದಲ್ಲಿ ಆಗತ್ತೆ ಅಂತ ಹೇಳಲಾಗ್ತಾ ಇರುವಂತಹ ನವೆಂಬರ್ ಕ್ರಾಂತಿ ತೆಲಂಗಾಣ ಹಾಗೆ ಹಿಮಾಚಲ ಪ್ರದೇಶದ ಮೇಲೂ ಪರಿಣಾಮ ಬೀರುವಂತಹ ಸಾಧ್ಯತೆಗಳು ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಹುಟ್ಕೊಂಡಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ ಸ್ಪೆಷಲ್ ಸ್ಟೋರಿ. ನಾನು ನಿಶ್ಚಿತ. ಕಾಂಗ್ರೆಸ್ ಆಡಳಿತ ಇರುವ ಇತರೆ ರಾಜ್ಯಗಳಲ್ಲಿ ಬದಲಾವಣೆಯ ಗಾಳಿ ಬೀಸತೊಡಗಿದೆಯಾ ಅನ್ನುವಂತಹ ಪ್ರಶ್ನೆ ಹುಟ್ಕೊಂಡಿದೆ. ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಮುನ್ನೆಲೆಗೆ ಬರ್ತಾ ಇದ್ದಂತೆ ಇತ್ತ ತೆಲಂಗಾಣ, ಹಿಮಾಚಲದಲ್ಲೂ ಬದಲಾವಣೆಯ ಪರ್ವ ಶುರುವಾಗುತ್ತಾ ಅನ್ನುವಂತಹ ಸುದ್ದಿಗಳು ವ್ಯಾಪಕವಾಗಿ ಹಬ್ಬುತ್ತಾ ಇದೆ. ಒಂದು ವೇಳೆ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮಾಡಿದ್ದೇ ಆದಲ್ಲಿ ಅದು ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ ಇರುವಂತಹ ಸರ್ಕಾರದ ಮೇಲೂ ಪರಿಣಾಮ ಬೀರುವಂತಹ ಸಾಧ್ಯತೆಗಳನ್ನ ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಈ ಎರಡೂ ರಾಜ್ಯಗಳ ಕಾಂಗ್ರೆಸ್ ನಾಯಕರು ಕರ್ನಾಟಕದಲ್ಲಿ ಏನೇನಾಗುತ್ತಲ್ವಾ ಆ ಬದಲಾವಣೆಗಳನ್ನೇ ಈಗ ಸದ್ಯ ಅವರು ಎದುರು ನೋಡ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದ್ ರೀತಿಯಲ್ಲಿ ಧರ್ಮ ಸಂಕಟ ಅನ್ನುವಂತಹದನ್ನ ತಂದೊಡ್ಡಿದೆ. ದೇಶದಲ್ಲಿ ಕಳೆಗುಂದಿರುವಂತಹ ಕಾಂಗ್ರೆಸ್ ಏನಿದೆ ಅದು ಕೇವಲ ಮೂರು ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಈಗ ಈ ಮೂರು ರಾಜ್ಯಗಳಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಹೈಕಮಾಂಡ್ ಎಚ್ಚರಿಕೆಯ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿದೆ. ಇಲ್ಲಿ ನಾವು ಎಲ್ಲಿ ಎಡವುದ್ರೂ ಕೂಡ, ಒಂದು ತಪ್ಪು ನಿರ್ಧಾರವನ್ನ ಕೈಗೊಂಡ್ರೂ ಸಹ ಇಲ್ಲಿ ಪರಿಣಾಮ ಬೀರೋದು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ತೆಲಂಗಾಣ ಹಾಗೆ ಹಿಮಾಚಲ ಪ್ರದೇಶದ ಮೇಲೂ ಸಹ ಇದು ಪರಿಣಾಮ ಬೀರುತ್ತೆ. ಕರ್ನಾಟಕ ವಿಚಾರದಲ್ಲಿ ನವೆಂಬರ್ ಕ್ರಾಂತಿ ಭಾರಿ ಸುದ್ದಿ ಆಗ್ತಾ ಇದ್ರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮಧ್ಯೆ ನಡೆದಿತ್ತು ಅನ್ನಲಾಗಿರುವಂತಹ ಪವರ್ ಶೇರಿಂಗ್ ಮಾತುಕತೆ ಮುನ್ನೆಲೆಗೆ ಬರ್ತಾ ಇದ್ರು ಹೈಕಮಾಂಡ್ ನಾಯಕರು ಇದ್ರ ಬಗ್ಗೆ ಯಾವುದೇ ನಿರ್ಧಾರವನ್ನ ಕೈಗೊಳ್ಳೋದಕ್ಕೂ ಸಹ ಅವರು ಹಿಂಜರಿತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಕರ್ನಾಟಕ ವಿಚಾರದಲ್ಲಿ ಅಡಗಿರುವಂತಹದ್ದು ಕೇವಲ ಒಂದು ರಾಜ್ಯದ ಭವಿಷ್ಯ ಅಲ್ಲ, ಬದಲಾಗಿ ಮೂರು ರಾಜ್ಯಗಳ ಭವಿಷ್ಯ. ಹಾಗಾಗಿಯೇ ಇದು ಕಾಂಗ್ರೆಸ್ ಹೈಕಮಾಂಡ್ ಎಚ್ಚರಿಕೆಯ ಹೆಜ್ಜೆಯನ್ನ ಇಲ್ಲಿ ಇಡಬೇಕಾಗಿದೆ. ಬಹುಶಃ ಇದೇ ಕಾರಣಕ್ಕೆ ನವೆಂಬರ್ ಕ್ರಾಂತಿ ಬಗ್ಗೆ ಎಐಸಿಸಿ ಅಧ್ಯಕ್ಷರೂ ಆಗಿರುವಂತಹ ಕನ್ನಡಿಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ಇದುವರೆಗೂ ನೀಡಿಲ್ಲ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸೋದಕ್ಕೆ ಅಲ್ಲಿನ ಸಿಎಂ ರೇವಂತ್ ರೆಡ್ಡಿ ಅವರ ಜೊತೆಗೆ ಡಿಸಿಎಂ ಭಟ್ಟಿ ವಿಕ್ರಮಾರ್ಕ ಅವರು ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇನ್ನೊಂದೆಡೆ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೇರೋದಕ್ಕೆ ಅಲ್ಲಿನ ಮುಖ್ಯಮಂತ್ರಿ ಸುಖ್ವೇಂದರ್ ಸಿಂಗ್ ಸುಖು ಅವರ ಜೊತೆಗೆ ಡಿಸಿಎಂ ಮುಖೇಶ್ ಅಗ್ನಿಹೋತ್ರಿ ಕೂಡ ಅಷ್ಟೇ ಶ್ರಮವನ್ನ ವಹಿಸಿದ್ರು. ಈ ಎಲ್ಲಾ ಕಾರಣಗಳಿಗಾಗಿ ಈ ಎರಡೂ ರಾಜ್ಯಗಳಲ್ಲೂ ಕೂಡ ಸಿಎಂ ಕುರ್ಚಿಯ ಕುಸ್ತಿ ಆಗ್ತಾ ಇದೆ. ಕರ್ನಾಟಕದಲ್ಲಿ ದಲಿತ ಸಿಎಂ ಕೂಗು ಮತ್ತಷ್ಟು ಜೋರಾಗಿ ಕಾವೇರಿದೆ. ಇದು ಕೂಡ ತೆಲಂಗಾಣದ ಆಡಳಿತಾರೂಢ ಕಾಂಗ್ರೆಸ್ಗೆ ಅನ್ವಯ ಆಗುತ್ತೆ. ಯಾಕಪ್ಪ ಅಂತ ಅಂದ್ರೆ ಡಿಸಿಎಂ ಭಟ್ಟಿ ವಿಕ್ರಮಾರ್ಕ ಅವರು ದಲಿತ ಸಮುದಾಯದವರು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ. ಹಾಗೊಮ್ಮೆ ಕರ್ನಾಟಕದಲ್ಲಿ ಭಾರಿ ಚರ್ಚೆಯಲ್ಲಿ ಇರುವಂತಹ ಏನು ದಲಿತ ಸಿಎಂ ಕೂಗೇನಿದೆ ಅದು ಮಾನ್ಯ ಮಾಡಿದಲ್ಲಿ ತೆಲಂಗಾಣದಲ್ಲಿ ಡಿಸಿಎಂ ಭಟ್ಟಿ ವಿಕ್ರಮಾರ್ಕ ಅವರು ತಮ್ಮನ್ನ ಸಿಎಂ ಮಾಡುವಂತೆಯೂ ಸಹ ಇಲ್ಲಿ ಕೇಳಬಹುದು. ಅದಲ್ಲದೆ ಹಿಮಾಚಲ ಪ್ರದೇಶದಲ್ಲೂ ಸಹ ಇದೇ ಸಮೀಕರಣ ಮುಂದುವರಿಬೇಕಾಗಬಹುದು ಅನ್ನುವಂತಹ ಭಯ ಹೈಕಮಾಂಡ್ಗಿದೆ. ಅಲ್ಲಿನ ಸಿಎಂ ಸುಖ್ವೇಂದರ್ ಸಿಂಗ್ ಸುಖು ಅವರನ್ನ ಬದಲಾವಣೆ ಮಾಡಿ ತಮ್ಮನ್ನ ಸಿಎಂ ಮಾಡುವಂತೆ ಈಗಾಗಲೇ ಡಿಸಿಎಂ ಮುಖೇಶ್ ಅಗ್ನಿಹೋತ್ರಿ ಕೇಳಬಹುದು ಅನ್ನುವಂತಹ ಭೀತಿ ಕಾಂಗ್ರೆಸ್ನ ಹೈಕಮಾಂಡ್ಗಿದೆ.
ಹಾಗಾಗಿಯೇ ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಏನಿದೆ ಅದು ಮುನ್ನೆಲೆಗೆ ಬಂದಿದ್ರು ಕೂಡ, ನವೆಂಬರ್ ಬಂದಿದ್ರೂ ಹೈಕಮಾಂಡ್ ಮಾತ್ರ ಮೌನವಾಗಿಯೇ ಇದೆ. ಯಾವುದೇ ಪ್ರತಿಕ್ರಿಯೆಯನ್ನು ಸಹ ಈಗ ಸದ್ಯ ನೀಡ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಕರ್ನಾಟಕದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರ ತೆಲಂಗಾಣ, ಹಿಮಾಚಲ ಪ್ರದೇಶಕ್ಕೂ ಸಹ ಅನ್ವಯ ಆಗುತ್ತೆ ಅನ್ನುವಂತಹದ್ದು ಹೈಕಮಾಂಡ್ ನಾಯಕರ ಆತಂಕಕ್ಕೆ ಇಲ್ಲಿ ಎಡೆ ಮಾಡಿಕೊಟ್ಟಿದೆ. ಇನ್ನು ಮುಖ್ಯವಾಗಿ ನಾಯಕತ್ವ ಬದಲಾವಣೆ ಸುಖ ಸುಮ್ಮನೆ ಇಲ್ಲಿ ಮಾಡುವಂತಿಲ್ಲ. ಸಿಎಂ ವಿರುದ್ಧ ಯಾವ್ದಾದ್ರೂ ಕ್ರಿಮಿನಲ್ ಪ್ರಕರಣಗಳು ಇರ್ಬೇಕಾಗತ್ತೆ, ಇಲ್ಲ ಅಂತ ಅಂದ್ರೆ ಅಧಿಕಾರವನ್ನ ಕಿತ್ಕೊಳ್ಳುವಂತಹ ಭ್ರಷ್ಟಾಚಾರ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಹಗರಣಗಳು ಏನಿರುತ್ತೆ ಅಲ್ವಾ, ಅದೆಲ್ಲವೂ ಕೂಡ ಸಾಬೀತಾಗಿರ್ಬೇಕಾಗತ್ತೆ. ಅದರ ಹೊರತಾಗಿ ಅನಗತ್ಯವಾಗಿ ನಾಯಕತ್ವ ಬದಲಾವಣೆಯನ್ನ ಮಾಡಿದ್ರೆ ಪಕ್ಷ ಹಾಗೆ ಹೈಕಮಾಂಡ್ ಮೇಲೆ ಕೆಟ್ಟ ಪರಿಣಾಮ ಬೀರೋದ್ರಲ್ಲಿ ಎರಡು ಮಾತಿಲ್ಲ. ಹಾಗ್ ಮಾಡಿದ್ರೆ ಸರ್ಕಾರದ ಆಡಳಿತದ ಮೇಲೆ ಇದು ಪರಿಣಾಮ ಬೀರುತ್ತೆ ನೇರವಾಗಿ. ಜೊತೆ ಜೊತೆಗೆ ಆಯಾ ರಾಜ್ಯದ ಮತದಾರರು, ಪಕ್ಷದ ಬೆಂಬಲಿಗರಿಗೆ ತಪ್ಪು ಸಂದೇಶ ಹೋಗುತ್ತೆ. ಈಗಾಗಲೇ ಕಾಂಗ್ರೆಸ್ ಬೆರಳೆಣಿಕೆಯ ರಾಜ್ಯಗಳಲ್ಲಷ್ಟೇ ಅಧಿಕಾರವನ್ನ ಕಳೆದುಕೊಂಡಿದೆ. ಹಿಂದೊಮ್ಮೆ ಕಾಂಗ್ರೆಸ್ ದೊಡ್ಡ ಆಡಳಿತ ಪಕ್ಷವಾಗಿತ್ತು, ನಂತರ ಅದು ಪ್ರಮುಖ ವಿರೋಧ ಪಕ್ಷವಾಗಿತ್ತು. ಈಗ ಅದನ್ನ ಕಳೆದುಕೊಳ್ಳುವಂತಹ ಹಂತಕ್ಕೆ ಬಂದಿದೆ. ಕರ್ನಾಟಕದ ಈ ಬದಲಾವಣೆಯ ಪರ್ವ ಕಾಂಗ್ರೆಸ್ಗೆ ದೇಶವ್ಯಾಪ್ತಿ ಬಹುದೊಡ್ಡ ಹೊಡೆತ ನೀಡುವಂತಹ ಸಾಧ್ಯತೆಗಳನ್ನು ಕೂಡ ಹೆಚ್ಚು ಮಾಡಿದೆ. ಸುಭದ್ರ ಸರ್ಕಾರದಲ್ಲಿ ಪಕ್ಷದ ಒಳಗೆ ಬಂಡಾಯ ಹಾಗೆ ಆಡಳಿತ ವಿರೋಧಿ ಅಲೆ ಎದ್ದಂತಹ ಸಂದರ್ಭದಲ್ಲಿ ಅದನ್ನ ಹ್ಯಾಂಡಲ್ ಮಾಡ್ಬೇಕಾಗಿರುವಂತಹದ್ದನ್ನ ಹೈಕಮಾಂಡ್ನ ಆದ್ಯ ಕರ್ತವ್ಯ ಆಗಿರುತ್ತೆ. ಈಗಾಗಲೇ ದೇಶವ್ಯಾಪಿ ಬಿಜೆಪಿ ಹರಡ್ಕೊಂಡಿರುವಂತಹ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕ ವಿಚಾರದಲ್ಲಿ ಅಧಿಕಾರ ಹಸ್ತಾಂತರದ ದುಡುಕಿನ ನಿರ್ಧಾರ ಅಥವಾ ತೀರ್ಮಾನವನ್ನ ಮಾಡಿಕೊಂಡಲ್ಲಿ ತನ್ನ ಪಕ್ಷದ ಮೇಲೆ ತಾನೇ ಹಿಡಿತವನ್ನ ಇಲ್ಲಿ ಕಳೆದುಕೊಳ್ಬೇಕಾಗಬಹುದು.
ಅದು ಕೇವಲ ಕರ್ನಾಟಕ ಮಾತ್ರವಲ್ಲ, ಕಾಂಗ್ರೆಸ್ ಅಧಿಕಾರ ಇರುವಂತಹ ತೆಲಂಗಾಣ ಆಗಿರ್ಬೋದು ಅಥವಾ ಹಿಮಾಚಲ್ ಪ್ರದೇಶದ ಮೇಲೂ ಸಹ ಪರಿಣಾಮ ಬೀರೋದು ಇಲ್ಲಿ ಸ್ಪಷ್ಟವಾಗಿದೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಈ ನಿಟ್ಟಿನಲ್ಲಿ ದೂರದೃಷ್ಟಿ ಇಲ್ಲದ ನಿರ್ಧಾರವನ್ನ ಅಕಸ್ಮಾತ್ ಮಾಡಿದಲ್ಲಿ ಅದು ರಾಷ್ಟ್ರ ಮಟ್ಟದಲ್ಲಿ ದಡ್ಡತನದ ಕೆಲಸ ಕೂಡ ಆಗತ್ತೆ. ಅದೇ ಹಾಗೂ ಹೈಕಮಾಂಡ್ ಯಾವುದಕ್ಕೆ ಆದ್ಯತೆಯನ್ನ ಕೊಡುತ್ತೆ ಅನ್ನುವಂಥದ್ದು ಇಲ್ಲಿ ಮುಖ್ಯ ಆಗತ್ತೆ. ಅದು ಪಕ್ಷವ ಅಥವಾ ಸರ್ಕಾರವ? ರೆಬಲ್ಗಳ ಕೂಗಿಗೆ ಆದ್ಯತೆ ನೀಡೋದಕ್ಕಿಂತ ಮಿಗಿಲಾಗಿ ಕಾಂಗ್ರೆಸ್ ಇಂತಹ ಸ್ಥಿತಿಯಲ್ಲಿ ಕೈ ಹೈಕಮಾಂಡ್ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆಯ ಧೈರ್ಯವನ್ನ ಮಾಡುತ್ತಾ ಅನ್ನುವಂತಹದ್ದೇ ಸದ್ಯದ ಪ್ರಶ್ನೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.